ನಮಸ್ಕಾರ, ನಾನು ಆಜಪ್ಪ, ಕನ್ನಡ ಭಾಷಾ ಶಿಕ್ಷಕರು, ಮೊರಾರ್ಜಿ ದೇಸಾಯಿ ಮಾದರಿ ವಸತಿ ಶಾಲೆ, ಗಬ್ಬೂರು, ತಾಲೂಕಾ ದೇವದುರ್ಗ, ಜಿಲ್ಲೆ ರಾಯಚೂರು. ಭಂಡಾರಿ ಪ್ರಕಾಶನ ಮಸ್ಕಿ ಇದರ ಸಂಸ್ಥಾಪಕರಾದ ಸಹೋದರ ಪರಶುರಾಮ ಕೊಡಗುಂಟಿ ಅವರ ಅನೇಕ ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಸಂಯೋಜನೆ ಮಾಡ್ತಿದ್ದಾರೆ. ಅದರಲ್ಲಿ ವಿಶೇಷವಾಗಿ ಹೈದರಾಬಾದ್ ಕರ್ನಾಟಕವನ್ನು ಕೇಂದ್ರೀಕರಿಸಿ ಆ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡ್ತಿದ್ದಾರೆ. ಅದರಲ್ಲಿ ಅನೇಕ ಮೌಲ್ಯಯುತ ಕಾರ್ಯಕ್ರಮಗಳನ್ನು ಮಾಡ್ತಿದ್ದಾರೆ. ಇಂದು ಕವನ ವಾಚನ ಮಾಡುವಂಥದ್ದು ಬಹುದೊಡ್ಡ ಸೊಗಸಾಗಿರುವಂಥ ಕಾರ್ಯಕ್ರಮವನ್ನು ಸಂಯೋಜನೆ ಮಾಡಿದ್ದಾರೆ. ಇದರ ಸಂಯೋಜಕರು ರಾಮಕೃಷ್ಣ ಸುಗಾತರಾಗಿದ್ದರೆ. ನನಗೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ಇವರಿಬ್ಬರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತಿದ್ದೇನೆ. ಇವತ್ತು ನಾನು ಕನ್ನಡ ಸಾಹಿತ್ಯದಲ್ಲಿ ಬಹುಮುಖ್ಯವಾಗಿರುವಂಥ ಶ್ರೇಷ್ಠ ಕವಿಯಾದಂಥ ಸಿದ್ದಯ್ಯ ಪುರಾಣಿಕರವರು, ಅವರು ಕೊಪ್ಪಳ ಜಿಲ್ಲೆಯ ದ್ಯಾಮಪುರ ತಾಲೂಕಿ, ಕೊಪ್ಪಳ ಜಿಲ್ಲೆಯ ಯಲಬುರ್ಗಿ ತಾಲೂಕಿನ ದ್ಯಾಂಪೂರ್ ಎಂಬ ಗ್ರಾಮದಲ್ಲಿ ಜನಿಸಿದರು. ಆಡಳಿತಾತ್ಮಕವಾಗಿ ಅನೇಕ ಇಲಾಖೆಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಪ್ರವೃತ್ತಿಯಿಂದ ಸಾಹಿತಿಯಾಗಿ ನಾನಾ ಸಾಹಿತ್ಯ ರೂಪಗಳಲ್ಲಿ ಕೃತಿಗಳನ್ನು ರಚಿಸಿದ್ದಾರೆ. ಅದರಲ್ಲಿ ಕವನಗಳು ಅವರ ಶ್ರೇಷ್ಠ ಹೆಗ್ಗಳಿಕೆಯಾಗಿದೆ. ಅದರಲ್ಲಿ ಕನ್ನಡ ಸಾಹಿತ್ಯದಲ್ಲಿ ಬಹುಚರ್ಚಿತವಾದಂಥ ಪದ್ಯ ಓ ಪಶ್ಚಿಮಾಂಗನೆ ನಾ ಪೂರ್ವಂಗನೆ, ಓ ಪಶ್ಚಿಮಾಂಗನೆ ನಾ ಪೂರ್ವಂಗನೆ. ಸಿದ್ದಯ್ಯ ಪುರಾಣಿಕರ ಅನೇಕ ಕವಿತೆಗಳಲ್ಲಿ ಇದೊಂದು ಮೌಲ್ಯಯುತವಾದಂಥ ಕವಿತೆವಾಗಿದೆ ಹಾಗೂ ಕನ್ನಡ ಸಾಹಿತ್ಯದಲ್ಲಿ ತುಂಬ ಮೌಲ್ಯಯುತವಾದ ಕವಿತೆವಾಗಿದೆ. ಆ ಕವಿತೆಯನ್ನು ನಾನಿವತ್ತು ವಾಚನ ಮಾಡ್ತಿದ್ದೀನಿ. ಓ ಪಶ್ಚಿಮಾಂಗನೆ ನಾ ಪೂರ್ವಂಗನೆ, ಓ ಪಶ್ಚಿಮಾಂಗನೆ ನಾ ಪೂರ್ವಂಗನೆ ಕವಿತೆ ಸಿದ್ದಯ್ಯ ಪುರಾಣಿಕರು. ನಾ ಕರಿಯನೆಂದು ನೀ ಜರಿಯಬ್ಯಾಡಿ, ನಾ ಕರಿಯನೆಂದು ನೀ ಜರಿಯಬ್ಯಾಡಿ, ಬಿಳಿಯ ಗೆಳತಿ ಗರ್ವದಿಂದ, ಬಿಳಿಯ ಗೆಳತಿ ಗರ್ವದಿಂದ, ಕಪ್ಪಿಗಿಂತ ಬಿಳಿ ಬಣ್ಣ ಹೆಚ್ಚು, ಕಪ್ಪಿಗಿಂತ ಬಿಳಿ ಬಣ್ಣ ಹೆಚ್ಚು, ಏಳು ಯಾವ ಇರಿಮೆಯಿಂದ, ಏಳು ಯಾವ ಇರಿಮೆಯಿಂದ. ಬಿಳಿಯ ಮೋಡ ನೀಡುವುದು ಇಳೆಗೆ, ಬಿಳಿಯ ಮೋಡ ನೀಡುವುದು ಇಳೆಗೆ, ಬರೀ ಬೆಡಗು ಅಂದ ಚಂದ, ಬರೀ ಬೆಡಗು ಅಂದ ಚಂದ. ಇಳಿಯ ಜೀವ ಮಳೆ ಬರುವುದಕ್ಕೆ, ಇಳಿಯ ಜೀವ ಮಳೆ ಬರುವುದಕ್ಕೆ, ಕರಿಮೋಡ ಮಾತ್ರದಿಂದ, ಕರಿಮೋಡ ಮಾತ್ರದಿಂದ. ಓ ಪಶ್ಚಿಮಾಂಗನೆ ನಾ ಪೂರ್ವಂಗನೆ, ಓ ಪಶ್ಚಿಮಾಂಗನೆ ನಾ ಪೂರ್ವಂಗನೆ. ಕಣ್ಣ ನೋಟ ಕರಿಹ್ಯಾಲಿಯಿಂದಲೇ, ಕಣ್ಣ ನೋಟ ಕರಿಹ್ಯಾಲಿಯಿಂದಲೇ, ಕುರುಡು ಬರಿಯ ಬಿಳುಪು, ಕುರುಡು ಬರಿಯ ಬಿಳುಪು, ಬಿಳಿಯ ಕೇಶಗಳೇ ಮುಪ್ಪು, ಬಿಳಿಯ ಕೇಶಗಳೇ ಮುಪ್ಪು, ಯೌವನದ ವಿಜಯ ಧ್ವಜ ಕಪ್ಪು, ಯೌವನದ ವಿಜಯ ಧ್ವಜ ಕಪ್ಪು, ಕಪ್ಪು ಭೂಮಿಯಲ್ಲೇ ಬೆಳೆಯಬೇಕು, ಕಪ್ಪು ಭೂಮಿಯಲ್ಲೇ ಬೆಳೆಯಬೇಕು, ನೀ ತೊಟ್ಟ ನೂಲ ಬಿಳುಪು, ನೀ ತೊಟ್ಟ ನೂಲ ಬಿಳುಪು, ಬಿಳಿಯ ಮಂಜಿನಲ್ಲೇ ಬೆಳೆಯುವುದೇ, ಬಿಳಿಯ ಮಂಜಿನಲ್ಲೇ ಬೆಳೆಯಬಹುದೇ, ಬೆಳೆಯುವುದು ಎಲ್ಲ ಕಪ್ಪು, ಬೆಳೆಯುವುದು ಎಲ್ಲ ಕಪ್ಪು. ಕರಿಯಳನಾದರೂ ಉದಯ ನಾನು, ಕರಿಯಳನಾದರೂ ಉದಯ ನಾನು, ನೀನಿರುವೆ ಅಸ್ತಮಾನ, ನೀನಿರುವೆ ಅಸ್ತಮಾನ. ನಿನ್ನೆ ತಾವರೆ ನಾನೇ, ನೀನೇ ತಾವರೆಯು, ನಾನೇ ನೈದಲೆಯು. ಒಂದೇ ಜಲವಿಧಾನ, ಒಂದೇ ಜಲವಿಧಾನ. ನೀ ಬಿಳಿಯ ಹಾಳೆ, ನಾನು ಕಪ್ಪು ಮಸಿಯು. ನೀನು ಬಿಳಿಯ ಹಾಳೆ, ನಾನು ಕಪ್ಪು ಮಸಿಯು. ಆಗೋಣ ಪ್ರೇಮ ಕವನ, ಆಗೋಣ ಪ್ರೇಮ ಕವನ. ದೇಹಕ್ಕೆ ಬಣ್ಣ, ದೇಶಕ್ಕೆ ಬಣ್ಣ, ದೇಹಕ್ಕೆ ಬಣ್ಣ, ದೇಶಕ್ಕೆ ಬಣ್ಣ, ಆತ್ಮಕ್ಕೆ ಯಾವ ಬಣ್ಣ, ಆತ್ಮಕ್ಕೆ ಯಾವ ಬಣ್ಣ? ಓ ಪಶ್ಚಿಮಾಂಗನೆ ನಾ ಪೂರ್ವಂಗನೆ, ಓ ಪಶ್ಚಿಮಾಂಗನೆ ನಾ ಪೂರ್ವಂಗನೆ. ಕಪಿಲೆ ನಾನು ನನ್ನ ಕೆಚ್ಚಲಲ್ಲಿ, ಕಪಿಲೆ ನಾನು ನನ್ನ ಕೆಚ್ಚಲಲ್ಲಿ, ಬಿಳಿ ಹಾಲಾಗಿ ಬಾರೆ, ಬಿಳಿ ಹಾಲಾಗಿ ಬಾರೆ. ಮೃಗವ ನೀನು ನಿನ್ನ ನಾಭಿಯಲ್ಲಿ, ಮೃಗವ ನೀನು ನಿನ್ನ ನಾಭಿಯಲ್ಲಿ, ಕಸ್ತೂರಿ ಎಪ್ಪೆ ಬಾರೆ, ಕಸ್ತೂರಿ ಎಪ್ಪೆ ಬಾರೆ. ನೀಲ ಮೇಘ ನಾನು, ನೀಲ ಮೇಘ ನಾ, ನನ್ನ ಉದರದೆ ಮಿಂಚಿ ನೀ ತೋರೆ, ನನ್ನ ಉದರದೆ ಮಿಂಚಿ ತೋರೆ, ನನ್ನ ಉದರದೆ ಮಿಂಚಿ ನೀ ತೋರೆ. ನೀಲ ಭೃಂಗನ, ನೀಲ ಭೃಂಗನ, ಶ್ವೇತ ಪದ್ಮ ನಿನ್ನೆದೆಯ ನಗುವ ಈರಿ, ಶ್ವೇತ ಪದ್ಮ ನಿನ್ನೆದೆಯ ನಗುವ ಈರಿ. ಈ ವರ್ಣ ಮೈತ್ರಿ ಅನಿವಾರ್ಯ ಗೆಳತಿ, ಈ ವರ್ಣ ಮೈತ್ರಿ ಅನಿವಾರ್ಯ ಗೆಳತಿ. ಸರ್ವತ್ರ ವಿಶ್ವ ಪ್ರಕೃತಿ, ಸರ್ವತ್ರ ವಿಶ್ವ ಪ್ರಕೃತಿ. ತೋರುವುದು ಇದನ್ನೇ, ಸಾರುವುದು ಇದನ್ನೇ, ತೋರುವುದು ಇದನ್ನೇ, ಸಾರುವುದು ಇದನ್ನೇ. ಇದೇ ಮೊದಲು ಅದರ ನೀತಿ, ಇದೇ ಮೊದಲು ಅದರ ನೀತಿ. ಓ ಪಶ್ಚಿಮಾಂಗನೆ ನಾ ಪೂರ್ವಂಗನೆ, ಓ ಪಶ್ಚಿಮಾಂಗನೆ ನಾ ಪೂರ್ವಂಗನೆ. ಒತ್ತಾರೆ ಕೆಂಪು, ಒತ್ತಾರೆ ಕೆಂಪು, ಮತ್ತಷ್ಟು ಹಳದಿ, ಮತ್ತಷ್ಟು ಹಳದಿ. ಒತ್ತೇರು ಬಿಳುಪು ಗೆಳತಿ, ಒತ್ತೇರು ಬಿಳುಪು ಗೆಳತಿ. ನಿನ್ನಿಂದ ಬಿಳುಪು ಇದೋ ನೆರಳು ಕಪ್ಪು, ನಿನ್ನಿಂದ ಬಿಳುಪು ಇದೋ ನೆರಳು ಕಪ್ಪು. ಎಲ್ಲಿಯುವುದು ವೈರಿ ಗೆಳತಿ, ಎಲ್ಲಿಯುವುದು ವೈರಿ ಗೆಳತಿ, ಎಲ್ಲಿಯುವುದು ವೈರಿ ಗೆಳತಿ. ಓ ಪಶ್ಚಿಮಾಂಗನೆ ನಾ ಪೂರ್ವಂಗನೆ, ಓ ಪಶ್ಚಿಮಾಂಗನೆ ನಾ ಪೂರ್ವಂಗನೆ. ನಮಸ್ಕಾರ ಎಲ್ಲರಿಗೂ, ವಂದನೆಗಳು.